BJP ತನ್ನ ಮುಂದಿನ ರಾಷ್ಟ್ರಾಧ್ಯಕ್ಷರ ಆಯ್ಕೆಗೆ ಸಜ್ಜಾಗಿದೆ. ಬಿಹಾರ ವಿಧಾನಸಭಾ ಚುನಾವಣೆಗೂ ಮುನ್ನ ಪಕ್ಷದ ರಾಷ್ಟ್ರೀಯ ನಾಯಕತ್ವದಲ್ಲಿ ಬದಲಾವಣೆ ಸಾಧ್ಯತೆ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ devendra fadnavis ಹಾಗೂ ಗುಜರಾತಿನ ಹಿರಿಯ ನಾಯಕ ಪಾರ್ಶೋತ್ತಮ್ ರೂಪಾಲ ಮತ್ತು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಹೆಸರು ಈಗ ಬಿಜೆಪಿ ರಾಷ್ಟ್ರಾಧ್ಯಕ್ಷರ ಸ್ಥಾನಕ್ಕೆ ಕೇಳಿ ಬರ್ತಾ ಇದೆ. ಮೂಲಗಳ ಪ್ರಕಾರ ಫಡ್ನವೀಸ್ ಅವರನ್ನ ಬಿಹಾರ್ ಚುನಾವಣೆಯ ನಂತರ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಯುವಂತೆ ಸೂಚನೆ ನೀಡುವ ಸಾಧ್ಯತೆ ಇದೆ. ಇನ್ನು ಈ ಬೆಳವಣಿಗೆಗೆ ಅದರ ರಾಜಕೀಯ ಭವಿಷ್ಯದ ಕುರಿತು ನಾನಾ ಊಹಾಪೋಹಗಳಿಗೆ ಕಾರಣವಾಗಿದೆ. ಅವರನ್ನ ರಾಷ್ಟ್ರೀಯ ಮಟ್ಟದ ನಾಯಕತ್ವಕ್ಕೆ, ವಿಶೇಷವಾಗಿ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಪರಿಗಣನೆಯಲ್ಲಿ ಇರಿಸಲಾಗಿದೆ ಅನ್ನೋದು ತಿಳಿದು ಬಂದಿದೆ. ಇನ್ನು ಗುಜರಾತಿನ ಮಾಜಿ ಸಚಿವ ಹಾಗೂ ರಾಜ್ಯಸಭಾ ಸದಸ್ಯ ಪಾರ್ಶೋತ್ತಮ್ ಕೋಡಾಬಾಯಿ ರೂಪಾಲ ಅವರ ಹೆಸರು ಪಕ್ಷದ ಪ್ರಮುಖ ನಾಯಕರ ಗಮನ ಸೆಳೆದಿದೆ. RSS ನಿಂದಲೂ ಅವರಿಗೆ ಬೆಂಬಲವಿರುವುದು ಈಗ ಸ್ಪಷ್ಟವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆತ್ಮೀಯರಾಗಿ ಗುರುತಿಸಿಕೊಂಡಂತಹ ರೂಪಾಲ ಕಳೆದ ಲೋಕಸಭಾ ಚುನಾವಣೆಯ ವೇಳೆ ತಮ್ಮ ಹಲವು ಹೇಳಿಕೆಗಳಿಂದ ವಿವಾದಕ್ಕೆ ಗುರಿಯಾದ್ರು. ಸಂಘ ಪರಿವಾರದಲ್ಲಿ ತಮ್ಮ ನಿಷ್ಠೆ ಮತ್ತು ಭದ್ರತೆಗಾಗಿ ಹೆಚ್ಚು ಮೆಚ್ಚುಗೆಯನ್ನ ಗಳಿಸಿದ್ದಾರೆ. ಇನ್ನು ಈ ಪೈಪೋಟಿಯಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಕೂಡ ಪ್ರಮುಖ ಸ್ಪರ್ಧಿಯಾಗಿ ಗುರುತಿಸಲಾಗಿದೆ. ಅವರ ತಂದೆ ಡಾಕ್ಟರ್ ದೇಬೇಂದ್ರ ಪ್ರಧಾನ್ RSSನ ಆಜೀವ ಸದಸ್ಯರಾಗಿದ್ದು 1980ರಲ್ಲಿ ಬಿಜೆಪಿಗೆ ಸೇರಿದ್ರು. ಬಿಜೆಪಿ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಪ್ರಾರಂಭಿಸುವ ಮೊದಲು ಪಕ್ಷದ 37 ರಾಜ್ಯ ಘಟಕಗಳ ಕನಿಷ್ಠ 50% ಘಟಕಗಳು ಚುನಾವಣಾ ಪ್ರಕ್ರಿಯೆಗೆ ಸಿದ್ಧರಾಗಬೇಕಿದೆ. ಈ ಬಗ್ಗೆ ಸಮಾಲೋಚನೆಗಳು ಪ್ರಾರಂಭವಾಗಿದ್ದು, ಬಹುಮತದ ಬೆಂಬಲ ಹೊಂದಿದ ಒಮ್ಮತದ ಅಭ್ಯರ್ಥಿಯನ್ನ RSS ಮತ್ತು ಪಕ್ಷದ ನಾಯಕತ್ವದೊಂದಿಗೆ ಸಮನ್ವಯ ಮೂಲಕ ಆಯ್ಕೆ ಮಾಡುವ ದೃಷ್ಟಿಯಿಂದ ಮುಂದುವರಿತಾ ಇದೆ. ಪಕ್ಷದ ಒಳಾಂಗಣ ರಾಜಕೀಯದಲ್ಲಿ, ಅಂದ್ರೆ ರಾಜಕಾರಣದಲ್ಲಿ ಬದಲಾವಣೆಗಳ ಈ ಹಂತದಲ್ಲಿ ಫಡ್ನವೀಸ್, ರೂಪಾಲ ಹಾಗೂ ಪ್ರಧಾನ್ ಯಾರಾಗಲಿದ್ದಾರೆ ರಾಷ್ಟ್ರಾಧ್ಯಕ್ಷ, ಯಾರಿಗೆ ರಾಷ್ಟ್ರಾಧ್ಯಕ್ಷ ಹುದ್ದೆ ಎಂಬ ಕುತೂಹಲ ಈಗ ರಾಜಕೀಯ ವಲಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.